ಹೇ ಗಾಯ್ಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದರೆ, ಹೌದು, ಆ, kipi keerthi ನಿಮ್ಮೆಲ್ರಿಗೂ ಗೊತ್ತೇ ಇದೆ, ರೀಲ್ಸ್ನ ಮುಖಾಂತರ ಫೇಮಸ್ ಆದಂಥ ಒಬ್ಬ ಮಹಿಳೆ, ಆ, ಬನ್ನಿ ಬನ್ನಿ ಜನರೇ ಅನ್ನೋವಂಥ ಟ್ಯಾಗ್ಲೈನ್ ಇಟ್ಕೊಂಡು ಫೇಮಸ್ ಆಗಿರುವಂಥ ಮಹಿಳೆ ಇದೀಗ ಕಾಂಟ್ರವರ್ಷಿಯಲ್ಲೂ ಕೂಡ ಆಕೆ ಭಾಗಿಯಾಗಿರುವಂಥದ್ದು ಒಂದು ಬ್ರೇಕಪ್ ಅನ್ನುವಂಥ ರೀತಿಲಿ. ಸೊ ಅನೇಕ ಟ್ರೋಲ್ಸ್ಗಳು ಕೂಡ ಆಕೆ ವಿರುದ್ಧ ನಡೀತಿರುವಂಥದ್ದು. ಸೊ ಈ ಒಂದು ಸಂದರ್ಭದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೂ ಅವರ ಮುಂದಿನ ಚಿತ್ರದ ಟೀಮ್ ಎಲ್ಲ ಸೇರಿಕೊಂಡು kipi keerthi ಅವ್ರನ್ನ ಕ್ಯಾರೆಕ್ಟರ್ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡೋದಕ್ಕೆ ಒಂದು ಚಾನ್ಸ್ನ ಕೊಟ್ಟಿರುವಂಥದ್ದು. ಸೊ ಈ ಒಂದು ವಿಷಯದ ಬಗ್ಗೆ ಅನೇಕ ನ್ಯೂಸ್ ಚಾನೆಲ್ಸ್ಗಳು ಕೂಡ ಆಕೆಯ ಬಳಿ ಹೋಗಿ ಇಂಟರ್ವ್ಯೂನ ತಗೊಳ್ತಿರುವಂಥದ್ದು ಒಂದೊಳ್ಳೆ ಖುಷಿ ವಿಚಾರ ಅಂತ ಹೇಳೋದು ತಪ್ಪಾಗಲ್ಲ. ಸೊ ಆಕೆನೂ ಕೂಡ ತುಂಬಾ ಖುಷಿಯಾಗಿರುವಂಥದ್ದು ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ ಅಂತ. ಸೊ ಅಲ್ಲಿರುವಂಥ ಒಬ್ಬ ರಿಪೋರ್ಟರು ಕೂಡ ಆಕೆನ ಕೇಳ್ತಾರೆ, ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ. ಸೊ ಆಕೆನೂ ಕೂಡ ಒಂದು ಹೇಳ್ತಾಳೆ, ಸೊ ನನ್ನ ಈ ಮುಖಕ್ಕೆ ಯಾವ್ದಾದ್ರು ಫಿಲಮ್ ಸಿಗುತ್ತಾ ಅಂತ ಹೇಳಿದ್ರೆ ಅದೇ ದೊಡ್ಡ ವಿಷಯ. ಸೊ ನಾನು ಕೂಡ ಕಾಯ್ತಾ ಇದ್ದೆ ಏನಾದರೂ ಮಾಡಬೇಕು ಸಾಧನೆ ಅಂತ. ಸೊ ಇದೀಗ ನನಗೆ ಸೆಕೆಂಡ್ ಆಪರ್ಚುನಿಟಿ ಸಿಕ್ಕಿರುವಂಥದ್ದು ಈ ಒಂದು ಸಿನಿಮಾ ಮಾಡೋದಕ್ಕೆ. ಫಸ್ಟ್ ಆಪರ್ಚುನಿಟಿ ಸಿಕ್ಕಾಗ ನಾನೇ ರಿಜೆಕ್ಟ್ ಮಾಡಿದೆ, ಯಾಕಂದರೆ ನನ್ನ ಆ, ತಾಯಿ ಸೊ ಬೇರೆ ಲೊಕೇಶನ್ಗೆ ಇಲ್ಲಿಂದ ಆ, ನಾವು ಇರುವಂಥ ಮನೆಯಿಂದ ಬೇರೆ ಲೊಕೇಶನ್ಗೆ ಹೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಮತ್ತು ನಮ್ಮ ತಾಯಿನೂ ಕೂಡ ಕೆಲಸ ಮಾಡ್ತಿರುವಂಥ ಕಾರಣದಿಂದ ಇದನ್ನ ಅವರ ಕೆಲಸನ ಬಿಟ್ಟು ಆ, ಬೇರೆ ಆ, ಅಂದರೆ ನನ್ನ ಶೂಟಿಂಗ್ಗೆ ಬರೋದಕ್ಕಾಗಲ್ಲ ಅಂತಲೂ ಕೂಡ ನಾನು ರಿಜೆಕ್ಟ್ ಮಾಡಿದ್ದೆ. ಬಟ್ ಇದೀಗ ನನಗೆ ಇನ್ನೊಂದು ಆಪರ್ಚುನಿಟಿ ಸಿಕ್ಕಿರುವಂಥದ್ದು. ಸೊ ಆ ಆಪರ್ಚುನಿಟೀಸನ್ನು ನಾನು ರಿಜೆಕ್ಟ್ ಮಾಡೋ ಮಾಡೋದಕ್ಕೆ ಆಗದೆ ನಾನೇ ನನ್ನ ಸ್ವತಃ ನಾನೇ ಒಪ್ಕೊಂಡು ನಮ್ಮ ಅಮ್ಮನಿಗೆ ತುಂಬ ಒಪ್ಪಿಸಿ ನಾನು ಈ ಒಂದು ನಿರ್ಧಾರ ತೊಗೊಂಡಿರುವಂಥದ್ದು ಅಂತಲೂ ಕೂಡ kipi keerthi ಅವರು ನ್ಯೂಸ್ ಚಾನೆಲ್ಸ್ ಅಂದರೆ ಮೀಡಿಯಾದ ಮುಖಾಂತರ ಹೇಳಿರುವಂಥದ್ದು. ಸೊ ಹೌದು, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಮುಂದಿನ ಸಿನಿಮಾದಲ್ಲಿ kipi keerthi ಅವರು ಕೂಡ ಆ್ಯಕ್ಟಿಂಗ್ ಮಾಡ್ತಿರುವಂಥದ್ದು. ಆ ಒಂದು ಶೂಟಿಂಗ್ ನಾಳೆಯಿಂದ ಶುರು ಆಗುತ್ತೆ ಅಂತಲೂ ಕೂಡ ತಿಳಿಸಿರುವಂಥದ್ದು. ಸೊ ಈ ಒಂದು ಎಲ್ಲ ನ್ಯೂಸ್ಗಳು ಕೂಡ ಇದೀಗ ಟಿ ವಿ ನೈನ್ ವರದಿ ಮುಖಾಂತರ ನಮಗೆ ಈಗ ಗೊತ್ತಾಗ್ತಾ ಇದೆ. ಮತ್ತು kipi keerthi ಅವ್ರದ್ದೇ ಒಂದಷ್ಟು ವೀಡಿಯೋಸ್ಗಳು ಕೂಡ ಈಗ ಟಿ ವಿ ನೈನಲ್ಲಿ ವರದಿ ಆ, ಹಾಕ್ತಾ ಇರುವಂಥದ್ದು. ಸೊ ಕಂಪ್ಲೀಟಾಗಿ ಅವ್ರದ್ದು ಸ್ವಲ್ಪ ಇನ್ಫಾರ್ಮೇಷನ್ ತಗೊಂಡು ಟಿ ವಿ ನೈನ್ ಅವರು ಪಬ್ಲಿಷ್ ಮಾಡ್ತಾ ಇದ್ದಾರೆ. ಇದಿಷ್ಟು kipi keerthi ಅವರ ಒಂದು ಇನ್ಫಾರ್ಮೇಷನ್ ವಿಡಿಯೋ ಆಗಿತ್ತು. ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.